ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ಈ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ಎಂಬ್ರಾಯ್ಡರಿ ಆಗಿರುವಂಥ ಬ್ಲೌಸಸ್ ಕಟ್ ಮಾಡ್ತಿದ್ದೀನಿ. ಎಂಬ್ರಾಯ್ಡರಿ ಯಾವ ರೀತಿ ಮಾಡಿದ್ದೀನಿ ಅನ್ನೋದು ತೋರಿಸ್ತಿದ್ದೀನಿ ನೋಡಿ. ಇದು ಸ್ಲೀವ್ಸ್ ಡಿಸೈನು. ಸ್ಲೀವ್ಸ್ಗೆ ಬಾಟಮಲ್ಲಿ ಕಟ್ ವರ್ಕ್ ಕೊಟ್ಟಿದ್ದೀನಿ. ಲೆಂತಿ ಸ್ಲೀವೇ ಇದು, ಲಾಂಗ್ ಸ್ಲೀವೇ ಸ್ಟಿಚ್ ಮಾಡಿಕೊಡಿ ಅಂತ ಕೇಳಿದ್ದಾರೆ. ಬ್ಯಾಕ್ ನೆಕ್ ನೋಡಿ ಈ ರೀತಿ ಇದೆ. ಬ್ಯಾಕ್ ನೆಕ್ಕು ಸಹ ಕಟ್ ವರ್ಕೆ. ಬ್ಯಾಕಲ್ಲಿ ಆಲ್ ಓವರ್ ಬುಟ್ಟಾಸ್ ಕೊಟ್ಟಿದ್ದೀನಿ. ಫ್ರಂಟ್ ನೆಕ್ ನೋಡಿ ತೋರಿಸ್ತಿದ್ದೀನಿ. ಫ್ರಂಟಲ್ಲಿ ಬ್ಲೌಸ್ ಪೀಸು ಕಟ್ ಮಾಡಿದ್ದೀನಿ. ಅಲ್ಲೊಂದು ಫ್ಲವರ್ ಹಾಕಿದ್ದೆ, ಅದನ್ನ ತೆಗ್ದಿದ್ದೀನಿ, ಅದರಿಂದ ಅದು ಕಟ್ ಆಗಿದೆ. ಟ್ಯಾಗ್ಗೋಸ್ಕರ ಸ್ವಲ್ಪ ದೊಡ್ಡ ದೊಡ್ಡದಾಗೇ ಫ್ಲವರ್ ಹಾಕಿದ್ದೀನಿ. ಇದು ಇನ್ನೊಂದು ಬ್ಲೌಸು, ಅದೇ ಕಸ್ಟಮರ್ದೇ. ಬ್ಯಾಕ್ ನೆಕ್ಕು ಈ ರೀತಿ ಇದೆ ನೋಡಿ, ಬಟರ್ಫ್ಲೈ ಡಿಸೈನು. ಸೇಮ್ ಫ್ರಂಟಲ್ಲೂ ಬಟರ್ಫ್ಲೈ ಡಿಸೈನೇ ಬಂದಿದೆ ರೌಂಡ್ ನೆಕ್ಗೆ. ಟ್ಯಾಗ್ಗೋಸ್ಕರ ಬಟರ್ಫ್ಲೈಯೇ ಹಾಕಿದ್ದೀನಿ, 4 ಬಟರ್ಫ್ಲೈ. ಇದು ಸ್ಲೀವ್ಸ್ಗೆ ಕಾಪರ್ ಕಲರು ಬಾರ್ಡ್ರ್ ಬಂದಿದೆ. ಬಾರ್ಡ್ರನ್ನ ಲೆಂತಿ ಸ್ಲೀವೇ, ಬಾರ್ಡ್ರನ್ನು ಸೇರಿಸಿನೇ ನಾನು ಲೆಂತಿ ಸ್ಲೀವ್ ಕಟ್ ಮಾಡ್ತೀನಿ. ಸಿಂಪಲ್ಲಾಗಿ ಫ್ಲವರ್ ಹಾಕಿದ್ದೀನಿ ಸ್ಲೀವ್ಸ್ಗೆ. ಇನ್ನು ನಾನು ಫಸ್ಟು ತೋರಿಸಿದ್ನಲ್ಲ ಬ್ಲೌಸ್ಗೆ, ಆ ಬ್ಲೌಸ್ ಸ್ಯಾರಿ ಇದು. ಸ್ಯಾರಿನಲ್ಲೇ ಬಂದಿದ್ದಂಥ ಬ್ಲೌಸ್ ಪೀಸುಗೆ ನಾನು ವರ್ಕ್ ಮಾಡಿದ್ದೀನಿ. ಪಲ್ಲು ಪಿಂಕ್ ಕಲರ್ ಇದೆ, ಅದರಿಂದ ಅದು ಬ್ಲೌಸ್ ಪೀಸು ಪಿಂಕ್ ಕಲರ್ ಬಂದಿದೆ. ಇನ್ನು ಬಟರ್ಫ್ಲೈ ಡಿಸೈನ್ಗೆ ಸ್ಯಾರಿ ನೋಡಿ ತೋರಿಸ್ತಿದ್ದೀನಿ, ಸೇಮ್ ಅದೇ ರೀತಿ ಇದೆ ಸ್ಯಾರಿ. ಇನ್ನು ಈ ಎರಡು ಬ್ಲೌಸ್ಗಳಿಗೆ ಲೈನಿಂಗ್ ಮ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ಕಟ್ ಮಾಡೋದಕ್ಕೋಸ್ಕರ. ಈ ವಿಡಿಯೋದಲ್ಲಿ ಈ ಎರಡು ಬ್ಲೌಸ್ ಪೀಸನ್ನು ಕಟ್ ಮಾಡಿ ತೋರಿಸ್ತಿದ್ದೀನಿ. ಇದು ಅವರ ಅಳತೆ ಬ್ಲೌಸು. ಇನ್ನು ಈ ಕಸ್ಟಮರ್ ಸ್ಯಾರೀಸ್ಗಳು ಕೊಟ್ಟು ತುಂಬ ದಿನ ಆಗಿತ್ತು, ಒಂದು 6 ತಿಂಗಳೇ ಆಗ್ತಾಯಿದೆ. ನನಗೆ ಟೈಮ್ ಇಲ್ಲದೆ ಇರೋ ಕಾರಣ ನಾನು ವರ್ಕ್ ಮಾಡೋದಕ್ಕೆ ಟೈಮ್ ಆಗಲಿಲ್ಲ. ಈಗ ವರ್ಕೆಲ್ಲ ಕಂಪ್ಲೀಟ್ ಆಗಿದೆ. ಇನ್ನು ಇವರಿಗೆ ಸ್ಟಿಚ್ ಮಾಡಿ ಕೊಡಬೇಕು. ಎರಡು ಲೈನಿಂಗು ಒಂದೇ ಸಲ ಹಾಕಿದ್ದೀನಿ. ಲೈನಿಂಗ್ ಈಕ್ವಲ್ ಇರೋದಕ್ಕೋಸ್ಕರ ಒಂದು ಲೈನು, ಹಾಗೆಯೇ ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಒಂದು ಲೈನ್ ಹಾಕ್ತಾಯಿದ್ದೀನಿ. ಇಷ್ಟು ಹಾಕ್ಕೊಂಡಿದ್ದಾದಮೇಲೆ ಅವ್ರ ಅಳತೆ ಬ್ಲೌಸಲ್ಲಿ ಬ್ಯಾಕ್ ಪಾರ್ಟ್ ಮಾತ್ರ ಫೋಲ್ಡ್ ಮಾಡಿ ಸ್ಟಿಚ್ ಹತ್ರಕ್ಕೆ 1 ಮಾರ್ಕು, ಅರ್ಧ ಇಂಚು ಡಾಟ್ಸ್ಗೋಸ್ಕರ 1 ಮಾರ್ಕು, ಹಾಗೆಯೇ 2 ಇಂಚು ಒಳಗಡೆ ಬಿಡೋದಕ್ಕೋಸ್ಕರ 1 ಮಾರ್ಕನ್ನು ಹಾಕ್ಕೊಳ್ಬೇಕು. ಹಾಗೆಯೇ ಅಳತೆ ಬ್ಲೌಸ್ ಇಟ್ಕೊಂಡು ಹಾರ್ಮ್ ಡೌನ್ಗೋಸ್ಕರ ಸ್ಲೀವ್ಸು ಸ್ಟಿಚ್ಚಿಂಗ್ ಇರುತ್ತಲ್ವ, ಆ ಸ್ಟಿಚಿಂಗ್ ಹತ್ರಕ್ಕೆ 1 ಮಾರ್ಕು, ಅರ್ಧ ಇಂಚು ಮೇಲೆಗೆ 1 ಮಾರ್ಕನ್ನು ಹಾಕಿದ್ದೀನಿ. ಈ ಮಾರ್ಕ್ ಹತ್ರ ಒಂದು ಲೈನ್ ಹಾಕ್ಕೊಳ್ಳೋಣ ಸ್ಟ್ರೈಟಾಗಿ.
ಈಗ ಅಳತೆ ಬ್ಲೌಸಲ್ಲಿ ಬ್ಯಾಕ್ ಲೆಂತ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡೋಣ. ಸೇಮ್ ಅಳತೆ ಬ್ಲೌಸು ಎಷ್ಟಿದ್ರೆ ಅಷ್ಟೇ ಸ್ಟಿಚ್ ಮಾಡಬೇಕು. ಏನು ಇವ್ರು ಎಕ್ಸ್ಟ್ರಾ ಕೇಳಿಲ್ಲ, ಅದರಿಂದ ನಾನು ಎಕ್ಸ್ಟ್ರಾ ಏನು ಕೊಡೋಲ್ಲ. ಕರೆಕ್ಟಾಗಿ ಅವ್ರದ್ದು ಎಷ್ಟಿದೆ ಅಷ್ಟೇ ಇಟ್ಬಿಟ್ಟು ಮೇಲೆ ಅರ್ಧ ಇಂಚು ಎಕ್ಸ್ಟ್ರಾ ಮಾರ್ಜಿನ್ ಕೊಡ್ತೀನಿ. ಮಾರ್ಜಿನ್ಗೋಸ್ಕರ ಒಂದು ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀನಿ. ಇವ್ರದ್ದು ಬ್ಯಾಕ್ ಲೆಂತ್ ಬಂದು 13 ಇಂಚಸ್ ಇದೆ. 13 ಇಂಚಸ್ಸು ಪ್ಲಸ್ ಅರ್ಧ ಇಂಚಿಗೆ ಒಂದು ಮಾರ್ಕನ್ನು ಹಾಕಿದ್ದೀನಿ. ಇಲ್ಲಿ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ಲೈನ್ ಹಾಕ್ಕೊಂಡಿದ್ದಾದಮೇಲೆ ನೆಕ್ ವಿಡ್ತ್ಗೋಸ್ಕರ 2.5 ಇಂಚಿಗೆ ಒಂದು ಮಾರ್ಕು, ಹಾಗೆಯೇ ಅಳತೆ ಬ್ಲೌಸಲ್ಲಿ ರೆಡಿ ಶೋಲ್ಡರ್ ಎಷ್ಟಿದೆ ನೋಡಿಬಿಟ್ಟು ಅಷ್ಟೇ ತೊಗೊಳ್ತಾ ಇದ್ದೀನಿ. 2.75 ಇದೆ. 2.75ಗೆ ಒಂದು ಮಾರ್ಕನ್ನು ಮಾಡಿ ಅರ್ಧ ಇಂಚು ಸ್ಲೀವ್ ಸೈಡು ಸ್ಟಿಚಿಂಗೋಸ್ಕರ ಒಂದು ಮಾರ್ಕ್ ಮಾಡಿದ್ದೀನಿ. ಶೋಲ್ಡರ್ ಹತ್ರ ಮೇಲೆ 5.75, ಕೆಳಗಡೆ 6.25ಗೆ ಒಂದು ಮಾರ್ಕನ್ನು ಮಾಡಿ ಸ್ಟ್ರೈಟಾಗಿ ಒಂದು ಲೈನನ್ನು ಹಾಕಿದ್ದೀನಿ. ಈಗ ಅಳತೆ ಬ್ಲೌಸಲ್ಲೇ ಬ್ಯಾಕ್ ಡೀಪು ಎಷ್ಟಿದೆ ಅಂತೇಳ್ಬಿಟ್ಟು ಮಾರ್ಕ್ ಮಾಡ್ಕೊಳ್ಳೋಣ. ಬ್ಯಾಕ್ ನೆಕ್ಕು ಕಟ್ ಮಾಡಲ್ಲ, ಮಾರ್ಕ್ ಮಾತ್ರ ಮಾಡ್ಕೊಳ್ತಾ ಇದ್ದೀನಿ. ಈಗ ಚೆಸ್ಟ್ ಎಷ್ಟಿದೆ ಅಂತೇಳ್ಬಿಟ್ಟು ಅಳತೆ ಮಾಡೋಣ. ಇವ್ರದ್ದು ಅಳತೆ ಬ್ಲೌಸಲ್ಲಿ ಚೆಸ್ಟು 10.5 ಇಂಚ್ ಬರ್ತಿದೆ. 10.5 ಇಂಚು ಹಾಗೆ ತಗೊಳ್ಳೋಣ. 10.5 ಇಂಚಿಗೆ ಒಂದು ಮಾರ್ಕು. ಇನ್ಸೈಡ್ ಕ್ಲಾತ್ ಬಿಡೋದಕ್ಕೋಸ್ಕರ 2 ಇಂಚಿಗೆ ಒಂದು ಮಾರ್ಕನ್ನು ಮಾಡಬೇಕು. ಈಗ ನೋಡಿ, ಇಲ್ಲಿ ಆರ್ಮ್ ಶೇಪ್ ಕೊಡೋದಕ್ಕೋಸ್ಕರ ಕಾರ್ನರಲ್ಲಿ 1 ಇಂಚ್ಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಆರ್ಮ್ ಶೇಪ್ ಕೊಡ್ತಾಯಿದ್ದೀನಿ. ಈಗ ಅಳತೆ ಬ್ಲೌಸಲ್ಲಿ ನಾವು ಆರ್ಮ್ ಶೇಪ್ ಮಾರ್ಕ್ ಮಾಡಿದ್ದೀವಲ್ವ, ಅದು ಕರೆಕ್ಟ್ ಇದೆಯಾ ಅಂತ ಹೇಳ್ಬಿಟ್ಟು ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ. ಮೇಲೆ ಅರ್ಧ ಇಂಚು ಕ್ಲಾತ್ ಬಿಟ್ಟು ಕರೆಕ್ಟಾಗಿ ಅದ್ರ ಪಕ್ಕ ನಾವು ಮಾರ್ಕ್ ಮಾಡಿರ್ತೀವಲ್ವ ರೌಂಡ್ ಶೇಪು, ಆ ಮಾರ್ಕ್ ಪಕ್ಕನೇ ನೋಡ್ಕೊಂಡು ಬಂದರೆ ಕರೆಕ್ಟಾಗಿದ್ದರೆ ಕರೆಕ್ಟಾಗಿದೆ ಅಂತ ಅರ್ಥ. ಕರೆಕ್ಟಾಗಿ ಬಂದಿಲ್ಲ ಅಂದರೆ ನಾವು ಚೇಂಜ್ ಮಾಡ್ಕೊಳ್ಬೇಕಾಗುತ್ತೆ. ಇದು ಕರೆಕ್ಟಾಗಿದೆ, ಹಾಗಾಗಿ ನಾನು ಲೈನ್ ಹಾಕ್ತಾಯಿದ್ದೀನಿ. ಇದಿಷ್ಟು ಆದಮೇಲೆ ಬ್ಯಾಕ್ ಡಾಟ್ಸ್ ಕೊಡೋದಕ್ಕೋಸ್ಕರ ಒಂದು ಮಾರ್ಕ್ ಮಾಡ್ತಿದ್ದೀನಿ. ಶೋಲ್ಡರ್ ಮಧ್ಯಕ್ಕೆ ಒಂದು ಮಾರ್ಕು. ಈಗ ಇದನ್ನು ನೀಟಾಗಿ ಮಾರ್ಕ್ ಮಾಡಿರೋ ಪ್ರಕಾರ ಕಟ್ ಮಾಡ್ಕೊಳ್ಳೋಣ. ಎರಡು ಬ್ಲೌಸು ಒಬ್ಬರದೇ ಆಗಿರೋದ್ರಿಂದ ಮತ್ತು ಎರಡು ಬ್ಲೌಸನ್ನು ಎಂಬ್ರಾಯ್ಡರಿ ವರ್ಕ್ ಮಾಡಿರೋದ್ರಿಂದ ಒಂದೇ ಅಳತೆಗೆ ಕಟ್ ಮಾಡ್ತಾಯಿದ್ದೀನಿ. ಕೆಳಗಡೆ ಗ್ರೀನ್ ಕಲರ್ ಬ್ಲೌಸ್ ಪೀಸ್ಗೂ ಸಹ ನೆಕ್ ಡೀಪ್ ಎಲ್ಲಿಗೆ ಬರಬೇಕು ಅಂತೇಳ್ಬಿಟ್ಟು ಮಾರ್ಕ್ ಹಾಕ್ಕೊಂಡೆ. ಬ್ಯಾಕ್ ಪಾರ್ಟು ಮಾರ್ಕಿಂಗು ಮತ್ತು ಕಟ್ಟಿಂಗು ಎರಡೂ ಕಂಪ್ಲೀಟ್ ಆಯಿತು. ನೆಕ್ಸ್ಟು ಇನ್ನು ಫ್ರಂಟ್ ಕಟ್ಟಿಂಗ್ ಮಾಡ್ಕೊಳ್ಬೇಕು. ಇಲ್ಲಿ ನೋಡಿ, ಚೆಸ್ಟ್ ಪಾಯಿಂಟ್ಗೆ ಒಂದು ನ್ಯಾಚ್ ಕೊಡ್ತಾಯಿದ್ದೀನಿ.
ಹಾಗೆಯೇ ನೆಕ್ ವಿಡ್ತು ಎಲ್ಲಿಗೆ ಬರಬೇಕು ಅಂತೇಳ್ಬಿಟ್ಟು ಒಳಗಡೆ ಕಚ್ಚಾ ಎಷ್ಟು ಬಿಡಬೇಕು ಅನ್ನೋದಕ್ಕೂ ಸಹ ನಾನು ನ್ಯಾಚ್ ಕೊಡ್ತಾಯಿದ್ದೀನಿ. ಹಾಗೆ ಸೆಂಟ್ರು ಪಾಯಿಂಟ್ಗೂ ಸಹ ಒಂದು ನ್ಯಾಚ್ ಕೊಡ್ತಾಯಿದ್ದೀನಿ. ಈಗ ನೋಡಿ, ಲೈನಿಂಗ್ ನನ್ನ ಕಡೆಗೆ ಟರ್ನ್ ಮಾಡಿ ಹಾಕ್ಕೊಂಡಿದ್ದೀನಿ. ಓಪನ್ ನನ್ನ ಸೈಡ್ ಇಟ್ಕೊಂಡು ಬ್ಯಾಕ್ ಪಾರ್ಟ್ನ ಮಾತ್ರ ತಗೊಂಡು ಫ್ರಂಟ್ ಪಾರ್ಟು ಎಲ್ಲಿಗೆ ಬೇಕು ಅಂತ ಹೇಳ್ಬಿಟ್ಟು ಕರೆಕ್ಟಾಗಿ ಸೆಟ್ ಮಾಡಿ ಇಟ್ಕೊಂಡು ಸುತ್ತಲೂ ಒಂದು ಲೈನ್ ಹಾಕ್ತಾಯಿದ್ದೀನಿ. ಲೈನ್ ಹಾಕ್ಕೊಂಡಿದ್ದು ಕಂಪ್ಲೀಟ್ ಆದಮೇಲೆ ಬ್ಯಾಕ್ ಪಾರ್ಟ್ ಎತ್ತಿಡಬೇಕು. ಬ್ಯಾಕ್ ಪಾರ್ಟ್ ಎತ್ತಿಟ್ಬಿಟ್ಟು ಈಗ ಫ್ರಂಟು ನೆಕ್ ಫಸ್ಟು ಮಾರ್ಕ್ ಮಾಡೋಣ. ಅಳತೆ ಬ್ಲೌಸಲ್ಲಿ ಎಷ್ಟಿದೆಯೋ ಅಷ್ಟೇ ಮಾಡ್ತಿದ್ದೀನಿ. ಈ ಅಳತೆ ಬ್ಲೌಸು ಈ ಕಸ್ಟಮರ್ಗೆ ಕರೆಕ್ಟಾಗಿದೆ, ಹಾಗಾಗಿ ನಾನು ಏನೂ ಚೇಂಜಸ್ ಮಾಡ್ತಾಯಿಲ್ಲ. ಅವ್ರ ಅಳತೆ ಬ್ಲೌಸು ಎಷ್ಟಿದ್ರೆ ಅಷ್ಟು ಕರೆಕ್ಟಾಗಿ ನೆಕ್ ಇಟ್ಕೊಂಡು ನೀಟಾಗಿ ರೌಂಡಾಗಿ ಇಟ್ಕೊಂಡು ಒಂದು ಅರ್ಧ ಇಂಚಷ್ಟು ಕ್ಲಾತ್ ಬಿಟ್ಟಿದ್ದೀನಿ ಸ್ಟಿಚಿಂಗೋಸ್ಕರ. ನೀಟಾಗಿ ಅದನ್ನ ಮಾರ್ಕ್ ಮಾಡ್ತಾಯಿದ್ದೀನಿ ರೌಂಡ್ ಶೇಪು. ಸ್ಟಿಚಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ಎಲ್ಲಿಗೆ ಬರುತ್ತೆ ಅಂತೇಳ್ಬಿಟ್ಟು ಸಹ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ ನೋಡಿರಿ. ಈಗ ನೆಕ್ಸ್ಟು ಉಕ್ಸ್ ಪಟ್ಟಿ ಲೆಂತು ಎಷ್ಟು ತೊಗೊಳ್ಬೇಕು ಅಂತೇಳ್ಬಿಟ್ಟು ನೋಡ್ತಾಯಿದ್ದೀನಿ. ಅಳತೆ ಬ್ಲೌಸಲ್ಲಿ ಎಷ್ಟಿದ್ದರೆ ಅದಕ್ಕಿಂತ ನೋಡಿ ಮೇಲೆ ಲೈನ್ ಇದೆಯಲ್ಲ ಅಲ್ಲಿಂದ ತೊಗೊಂಡು 1 ಇಂಚ್ ಆ್ಯಡ್ ಮಾಡಿದ್ದೀನಿ. 1 ಇಂಚ್ ಆ್ಯಡ್ ಮಾಡ್ಕೊಂಡು ತೊಗೊಳ್ಬೇಕು. ಹಾಗೆಯೇ ನೆಕ್ಸ್ಟು ಫ್ರಂಟ್ ಡಾಟ್ ಪಾಯಿಂಟು ಇವರು ಅಳತೆ ಬ್ಲೌಸಲ್ಲಿ ನೋಡಿ ಟೈಟಾಗಿ ಅಳತೆ ಬ್ಲೌಸನ್ನು ಎಳೆದಿಟ್ಕೋಬೇಕು. ಎಳೆದಿಟ್ಕೊಂಡು 10 ಇಂಚಿಗೆ ಬರ್ತಿದೆ. ಹಾಗೆಯೇ ಡಾಟ್ ಲೆಂತು ಸಹ ತಗೊಳ್ತಾ ಇದ್ದೀನಿ. ಮೇಲೆ ಅರ್ಧ ಇಂಚು ಕ್ಲಾತ್ ಬಿಟ್ಟು ಟೇಪು ಅರ್ಧ ಇಂಚ್ ಕೆಳಗಡೆಯಿಂದಲೇ ತಗೊಂಡಿದ್ದೀನಿ ನೋಡಿ. ಡಾಟ್ ಪಾಯಿಂಟು ಹಾಗೆಯೇ ಡಾಟ್ ಲೆಂತು ಎರಡೂ ಮಾರ್ಕ್ ಮಾಡ್ಕೊಳ್ಬೇಕು. ಅರ್ಧ ಇಂಚು ಸ್ಟಿಚಿಂಗೋಸ್ಕರ ಎಕ್ಸ್ಟ್ರಾ ಕ್ಲಾತ್ ಇಟ್ಕೊಂಡು ಮಾರ್ಕ್ ಮಾಡಿ ಆ ಕಡೆ 1 ಇಂಚು ಈ ಕಡೆ 1 ಇಂಚು ಫ್ರಂಟಲ್ಲಿ ಫಸ್ಟು ಮೇಯ್ನ್ ಡಾಟ್ಗೋಸ್ಕರ ಈ ಥರ ಮಾರ್ಕ್ ಮಾಡಿಕೊಂಡು ಲೈನ್ ಹಾಕ್ಕೊಳ್ಬೇಕು. ಈಗ ನೋಡಿ ಉಕ್ಸ್ ಪಟ್ಟಿ ಕಡೆಯೂ ಸಹ ಈ ಲೈನನ್ನು ಜಾಯಿಂಟ್ ಮಾಡ್ಕೋಬೇಕು. ಇಷ್ಟಾದಮೇಲೆ ಸೈಡ್ಸಲ್ಲಿ ನಮಗೆ ಎಷ್ಟು ಕ್ಲಾತ್ ಬೇಕು ಫ್ರಂಟಿಗೆ ಅಂತೇಳ್ಬಿಟ್ಟು ಅಳತೆ ಬ್ಲೌಸ್ ಪ್ರಕಾರನೇ ತಗೊಳ್ತಾ ಇದ್ದೀನಿ. ಮೇಲೆ ಅರ್ಧ ಇಂಚು ಕೆಳಗಡೆ ಅರ್ಧ ಇಂಚು ಕ್ಲಾತ್ ಇಟ್ಕೊಂಡು ಫೋರ್ತ್ ಡಾಟ್ ಇದೆ, ಡಾಟ್ಗೂ ನಾನು ಒಂದು 1/4 ಇಂಚಷ್ಟು ಕ್ಲಾತ್ ಬಿಟ್ಟಿದ್ದೀನಿ. ಇದು ಅಷ್ಟೇ ಅಳತೆ ಬ್ಲೌಸ್ ಪ್ರಕಾರನೇ ಮಾರ್ಕ್ ಮಾಡ್ಕೊಂಡಿದ್ದೀನಿ ನೋಡಿ.
ಈಗ ಚೆಸ್ಟ್ ಒಂದ್ಸಲ ಚೆಕ್ ಮಾಡಿಕೊಂಡು 10.5 ಇಂಚ್ ಇದೆಯಾ ಅಂತೇಳ್ಬಿಟ್ಟು ಚೆಕ್ ಮಾಡ್ಕೊಂಡಿದ್ದಾದಮೇಲೆ ಫ್ರಂಟು ಆರ್ಮ್ ಶೇಪ್ ಕೊಡೋಣ. ಒಂದು ಅರ್ಧ ಇಂಚಷ್ಟು ಆರ್ಮ್ ಶೇಪ್ ಕೊಟ್ಟಿದ್ದೀನಿ. ಹಾಗೆಯೇ ಉಳಿದಂಥ ಡಾಟ್ಸ್ನೂ ಸಹ ನೀಟಾಗಿ ಮಾರ್ಕ್ ಮಾಡ್ಕೊಳ್ಳೋಣ. ಈ ಬ್ಲೌಸಲ್ಲಿ ಫೋರ್ತ್ ಡಾಟು ಇದೆ, ಅದಕ್ಕೋಸ್ಕರ ನಾನು ಫೋರ್ತ್ ಡಾಟ್ಗೂ ಸಹ ಮಾರ್ಕ್ ಮಾಡ್ತಾಯಿದ್ದೀನಿ. ಇದಿಷ್ಟು ಫ್ರಂಟ್ಗೆ ಮಾರ್ಕಿಂಗು, ಫ್ರಂಟ್ ಕಟ್ಟಿಂಗ್ ಮಾಡೋದಕ್ಕೆ. ನಿಮ್ಗೆ ಯಾರಿಗಾದರೂ ಅರ್ಥ ಆಗಲಿಲ್ಲ ಅಂದರೆ ಕಮೆಂಟಲ್ಲಿ ತಿಳಿಸಿ ಎಲ್ಲಿ ಅರ್ಥ ಆಗಲಿಲ್ಲ ಅಂತೇಳ್ಬಿಟ್ಟು. ಈಗ ಇದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಎಂಬ್ರಾಯ್ಡರಿ ಮಾಡಿರೋಂಥ ಬ್ಲೌಸಸ್ಸು ನಾರ್ಮಲ್ ಬ್ಲೌಸಸ್ ಯಾವ ರೀತಿ ಕಟ್ ಮಾಡ್ತೀವಿ ಸೇಮ್ ಅದೇ ರೀತಿ ಕಟ್ಟಿಂಗ್ ಇರುತ್ತೆ. ಎಂಬ್ರಾಯ್ಡರಿ ನೆಕ್ ಡೀಪು ಅದೆಲ್ಲ ಸ್ವಲ್ಪ ನೋಡ್ಕೊಳ್ಬೇಕು ಅಷ್ಟೇ. ಇನ್ನು ಸೇಮ್ ಪ್ರಾಸೆಸ್ ಎಲ್ಲ ಒಂದೇ ರೀತಿ ಇರುತ್ತೆ. ನಾನು ಎರಡು ಬ್ಲೌಸನ್ನು ಒಂದೇ ಸಲ ಕಟ್ ಮಾಡ್ತಾಯಿದ್ದೀನಿ, ಒಂದೇ ಅಳತೆ ಆಗಿರೋದ್ರಿಂದ. ಇನ್ನು ಸ್ಲೀವ್ಸು ಅಷ್ಟೇ ಸೇಮ್ ಲೆಂತಿ ಸ್ಲೀವ್ ಎರಡು ಬ್ಲೌಸ್ಗೂ, ಅದರಿಂದ ಸೇಮ್ ಎರಡಕ್ಕೂ ಒಂದೇ ರೀತಿಯೇ ಕಟ್ ಮಾಡ್ತೀನಿ. ಇದು ಫ್ರಂಟ್ ನೆಕ್ಕು ಕಟ್ಟಾದರೂ ಮಾಡ್ಬೋದು, ಅಥವಾ ಹಾಗೇ ಕಟ್ ಮಾಡ್ದಿರನು ಸ್ಟಿಚ್ ಮಾಡುವಾಗ ನಾವು ಫ್ರಂಟ್ ಶೇಪನ್ನು ತೆಕ್ಕೊಳ್ಬೋದು. ಫ್ರಂಟ್ ಕಟ್ಟಿಂಗ್ ಎಲ್ಲ ಆದಮೇಲೆ ಡಾಟ್ಸ್ಗೋಸ್ಕರ ಒಂದೊಂದು ನ್ಯಾಚ್ ಹಾಕ್ತಾಯಿದ್ದೀನಿ. ಮಾರ್ಕ್ ಎಲ್ಲಿಗೆ ಮಾಡಿದ್ದೆ ಅಲ್ಲಿಗೆ. ಹಾಗೆಯೇ ಚೆಸ್ಟ್ ಪಾಯಿಂಟ್ ಹತ್ರಕ್ಕೂ ಸಹ ನ್ಯಾಚ್ ಕೊಟ್ಕೊಳ್ಬೇಕು. ನಮಗೆ ಸ್ಟಿಚ್ ಮಾಡುವಾಗ ಅದು ನ್ಯಾಚ್ ನಾವು ನೋಡ್ಕೊಳ್ಬೇಕಾಗುತ್ತೆ. ಈ ನ್ಯಾಚಸ್ ಎಲ್ಲ ಕೊಟ್ಟಿದ್ದಾದಮೇಲೆ ವೀಲ್ ಮಾರ್ಕರಿಂದ ರಬ್ ಮಾಡ್ತಾಯಿದ್ದೀನಿ. ಬಾಟಮಲ್ಲಿರುವಂಥ ಗ್ರೀನ್ ಕಲರ್ ಲೈನಿಂಗ್ ಮೇಲೂ ಸಹ ಡಾಟ್ಸ್ಗೋಸ್ಕರ ಇಂಪ್ರೆಷನ್ ಬೇಕು, ಅದಕ್ಕೋಸ್ಕರ ನಾನು ರಬ್ ಮಾಡ್ತಾಯಿದ್ದೀನಿ. ಇದು ಬಿಗಿನರ್ಸ್ ಆದರೆ ಮಾತ್ರನೇ ಈ ರೀತಿ ಮಾರ್ಕ್ ಮಾಡ್ಕೊಳ್ಬೇಕು. ಇನ್ನು ಎಕ್ಸ್ಪೀರಿಯನ್ಸ್ ಇರೋರಾದರೆ ಮಾರ್ಕ್ ಮಾಡ್ಕೊಳ್ದಿರೋನು ಡಾಟ್ಸನ್ನು ಹಿಡಿಬೋದು. ಇನ್ನು ಬ್ಲೌಸ್ ಕಟ್ಟಿಂಗ್ ವೀಡಿಯೋಸ್ ಎಲ್ಲ ಬಿಗಿನರ್ಸೇ ನೋಡೋದ್ರಿಂದ ನಾನು ರಬ್ ಮಾಡಿದ್ದು ಸಹ ಸ್ಕಿಪ್ ಮಾಡದೆ ತೋರಿಸ್ತಿದ್ದೀನಿ. ನೋಡಿ, ಗ್ರೀನ್ ಕಲರ್ ಪೀಸ್ ಮೇಲೂ ಸಹ ಇಂಪ್ರೆಷನ್ ಬಿದ್ದಿದೆ. ಈಗ ಪಿಂಕ್ ಕಲರ್ದು ಒಂದ್ರ ಮೇಲೆ ಮಾರ್ಕಿಂಗ್ ಇತ್ತು, ಇನ್ನೊಂದಕ್ಕೂ ಸಹ ಹಾಗೆಯೇ ಮಾರ್ಕ್ ಹಾಕ್ತಾಯಿದ್ದೀನಿ. ಫ್ರಂಟ್ ಪಾರ್ಟ್ ಕಟ್ಟಿಂಗು ಕಂಪ್ಲೀಟ್ ಆಯಿತು. ಈಗ ಕ್ರಾಸ್ ಬೆಲ್ಟ್ ಕಟ್ ಮಾಡ್ಕೊಳ್ಳೋಣ.
ಉಕ್ಸ್ ಪಟ್ಟಿ ಕಡೆ ಎಷ್ಟು ಬೇಕು ಮತ್ತು ಸೈಡ್ಸ್ ಕಡೆ ಎಷ್ಟು ಬೇಕು ಅಂತ ನೋಡ್ಕೊಳ್ಬೇಕು. ಹಾಗೆಯೇ ಇದು ಕ್ರಾಸ್ ಬೆಲ್ಟು ಎಷ್ಟು ಉದ್ದ ಬೇಕು ಅನ್ನೋದು ಸಹ ನಾವು ಅಳತೆ ಬ್ಲೌಸ್ ಪ್ರಕಾರನೇ ಮಾರ್ಕ್ ಮಾಡಬೇಕು. ಅಳತೆ ಬ್ಲೌಸಲ್ಲಿ ಎಷ್ಟಿದ್ರೆ ಅದಕ್ಕೆ 1 ಇಂಚು ಆ್ಯಡ್ ಮಾಡಿಕೊಂಡು ಈ ಮಾರ್ಕಿಂಗನ್ನು ಮಾಡಬೇಕು ಕ್ರಾಸ್ ಬೆಲ್ಟ್ದು. ಆ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಹೋಗುತ್ತೆ ಸ್ಟಿಚಿಂಗಲ್ಲಿ. ಅದಕ್ಕೋಸ್ಕರ 1 ಇಂಚನ್ನು ಆ್ಯಡ್ ಮಾಡ್ಕೊಳ್ಬೇಕು. ಕ್ರಾಸ್ ಬೆಲ್ಟ್ ಮಾರ್ಕಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ನೀಟಾಗಿ ಅದನ್ನ ಕಟ್ ಮಾಡ್ಕೊಳ್ಬೇಕು. ಕ್ರಾಸ್ ಬೆಲ್ಟು 4 ಪೀಸ್ ಬೇಕಾಗಿರೋದ್ರಿಂದ ಇದು ಮೇಯ್ನ್ 2 ಕಟ್ ಮಾಡ್ಕೊಂಡಿದ್ದೀನಿ. ಇನ್ನೂ ಇದ್ರ ಜೊತೆಗೆ 2ನ್ನು ಕಟ್ ಮಾಡ್ತೀನಿ. ಇದು ಮೇಯ್ನ್ ಪೀಸ್ ಅಂತ ಗೊತ್ತಾಗೋದಕ್ಕೋಸ್ಕರ ಒಂದು ನ್ಯಾಚ್ ಕೊಡ್ತಾಯಿದ್ದೀನಿ ಸೈಡಲ್ಲಿ. ಈಗ 4 ಪೀಸ್ ಸರಿ ಹೋಗುತ್ತೆ. ಇದ್ರ ಜೊತೆಗೆ ಮೇಯ್ನ್ ಕ್ಲಾತು 2 ಪೀಸ್ ಕಟ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಈಗ ಸ್ಲೀವ್ಸ್ ಕಟ್ ಮಾಡ್ಕೊಳ್ಳೋದಕ್ಕೋಸ್ಕರ ಲೈನಿಂಗು ಯಾವ ರೀತಿ ಅಡ್ಜಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ತಾಯಿದ್ದೀನಿ. ಲೈನಿಂಗ್ ಒಂದೊಂದು ಸಲ ಅಡ್ಡಡ್ಡ ತಗೊಳ್ಬೇಕಾಗುತ್ತೆ, ಒಂದೊಂದು ಸಲ ಉದ್ದುದ್ದ ತಗೊಳ್ಬೇಕಾಗುತ್ತೆ. ಒಂದು ಲೈನಿಂಗ್ ದೊಡ್ಡದಾಗಿದೆ, ಒಂದು ಲೈನಿಂಗ್ ಚಿಕ್ಕದಾಗಿದೆ. ಅದರಿಂದ ನೋಡಿ ನಾನು ತೆಗೆದು ಮೇಲೆ ಹಾಕ್ಕೊಂಡಿದ್ದೀನಿ. ಇಷ್ಟೊತ್ತು ಪಿಂಕ್ ಕಲರ್ ಬ್ಲೌಸ್ ಪೀಸ್ ಮೇಲೆ ಮಾರ್ಕ್ ಮಾಡಿರೋದ್ರಿಂದ ಸ್ಲೀವು ಸಹ ಪಿಂಕ್ ಕಲರ್ ಬ್ಲೌಸ್ ಪೀಸ್ ಮೇಲೇ ಮಾರ್ಕ್ ಮಾಡೋಣ ಅಂತೇಳ್ಬಿಟ್ಟು ಪಿಂಕ್ ಕಲರ್ ಲೈನಿಂಗ್ ಮೇಲೆ ಬರೋ ರೀತಿ ಹಾಕ್ಕೊಂಡಿದ್ದೀನಿ. ಈಗ ಸ್ಲೀವ್ಸ್ಗೆ ಲೆವೆಲಾಗಿರೋದಕ್ಕೋಸ್ಕರ ಒಂದು ಲೈನ್ ಹಾಕ್ಬಿಟ್ಟು ನೀಟಾಗಿ ಟ್ರಿಮ್ ಮಾಡ್ತಾ ಇದ್ದೀನಿ. ಹಾಗೆಯೇ ಇನ್ನು ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಒಂದು ಲೈನ್ ಹಾಕ್ಕೊಳ್ಬೇಕು. ಇದು ಸೆಂಟ್ರಿಗೋಸ್ಕರ ಒಂದು ನ್ಯಾಚ್ ಕೊಡ್ತಾಯಿದ್ದೀನಿ, ವರ್ಕ್ ನೋಡ್ಕೊಳ್ಳೋದಕ್ಕೋಸ್ಕರ. ಈಗ ನೋಡಿ ನಾವು ಮಾರ್ಕ್ ಹಾಕಿರ್ತೀವಲ್ವ, ಅಲ್ಲಿಂದ ಮೇಲಕ್ಕೆ ಸ್ಲೀವ್ಸ್ ಲೆಂತ್ ತೊಗೊಳ್ಬೇಕು. ಲೆಂತು ಪ್ಲಸ್ ಅರ್ಧ ಇಂಚು ಹಾಗೆಯೇ ಸ್ಟಿಚಿಂಗೋಸ್ಕರ. ಬಾಟಮಲ್ಲಿ ಸ್ಲೀವ್ಸ್ ಬಿಡುತ್ತು, ಹಾಗೆಯೇ 2 ಇಂಚ್ ಎಕ್ಸ್ಟ್ರಾ ಒಳಗಡೆ ಕ್ಲಾತ್ ಬಿಡೋದಕ್ಕೋಸ್ಕರ ಮಾರ್ಕು. ಆರ್ಮ್ ಶೇಪು ಅಷ್ಟೇ ಅಳತೆ ಬ್ಲೌಸ್ ಪ್ರಕಾರನೇ ತಗೊಳ್ತಾ ಇದ್ದೀನಿ. ಸೈಡಲ್ಲಿ ಪ್ಯಾಚ್ ಕೊಡಬೇಕಾಗುತ್ತೆ ಲೈನಿಂಗಿಗೆ. ಈಗ ನೀಟಾಗಿ ಸ್ಲೀವ್ಸ್ ಮಾರ್ಕಿಂಗನ್ನು ಮಾಡೋಣ. ಹಾಗೆಯೇ ಫ್ರಂಟ್ ಶೇಪು ಸಹ ಕೊಡ್ತಾಯಿದ್ದೀನಿ. ಒಂದು ಅರ್ಧ ಇಂಚು ಫ್ರಂಟ್ ಶೇಪ್ ಕೊಟ್ಟಿದ್ದೀನಿ. ಮಾರ್ಕ್ ಮಾಡಿರೋ ಪ್ರಕಾರ ನೀಟಾಗಿ ಕಟ್ ಮಾಡ್ಕೊಳ್ಬೇಕು. ಇದು ಸ್ಲೀವ್ಸ್ಗೆ ಸೆಂಟ್ರ್ ನ್ಯಾಚ್ ಒಂದು ಹಾಕ್ಕೊಳ್ಬೇಕು. ಹಾಗೆಯೇ 2 ಲೇಯರ್ ಮಾತ್ರ ತೊಗೊಂಡು, 2 ಕಲರಲ್ಲಿ 2 ಲೇಯರ್ ಮಾತ್ರ ತೊಗೊಂಡು ಫ್ರಂಟ್ ಶೇಪ್ ಕೊಡ್ತಾಯಿದ್ದೀನಿ. ಇದು ಫ್ರಂಟ್ ಅಂತ ಗೊತ್ತಾಗೋದಕ್ಕೋಸ್ಕರ ಒಂದು ನ್ಯಾಚ್ ಕೊಡ್ತಾಯಿದ್ದೀನಿ. ಇದು ಚೆಸ್ಟ್ ಪಾಯಿಂಟ್ ಎಲ್ಲಿಗೆ ಬರಬೇಕು ಅಂತ ಹೇಳ್ಬಿಟ್ಟು ಒಂದು ನ್ಯಾಚು. ಈಗ ಲೈನಿಂಗ್ ಪ್ಯಾಚ್ ಕೊಡೋದಕ್ಕೋಸ್ಕರ ಇದರಲ್ಲೇ ಕಟ್ ಮಾಡ್ತಾಯಿದ್ದೀನಿ ಪೀಸು. 1 ಮೀಟ್ರ್ ಲೈನಿಂಗ್ ತೊಗೊಂಡಿದ್ದೆ. ಲೆಂತಿ ಸ್ಲೀವ್ ಆಗಿರೋದ್ರಿಂದ ಸ್ಲೀವ್ಸ್ಗೆ ಪ್ಯಾಚ್ ಕೊಡಲೇಬೇಕು.
ಇದು ಅಟ್ಯಾಚ್ ಮಾಡಿದ್ಮೇಲೆ ಇನ್ನೊಂಚೂರು ನೀಟಾಗಿ ಶೇಪನ್ನು ಕಟ್ ಮಾಡ್ಕೊಳ್ಬೇಕು. ಈಗ ನೋಡಿ, ಒಂದು ಪೀಸ್ ಹಾಕ್ಕೊಂಡಿದ್ದೀನಿ ಬ್ಲೌಸ್ ಪೀಸು. ಎರಡು ಒಟ್ಟಿಗೆ ಕಟ್ ಮಾಡಬಾರ್ದು. ಬ್ಲೌಸ್ ಪೀಸು ಒಂದು ಅದ್ರ ಕಲರ್ ಲೈನಿಂಗ್ ತೊಗೊಂಡು ಸೆಂಟ್ರ್ ಕರೆಕ್ಟಾಗಿ ಇಟ್ಬಿಟ್ಟು ಫಸ್ಟು ಸ್ಲೀವ್ಸ್ ಕಟ್ ಮಾಡ್ತಾಯಿದ್ದೀನಿ. ಇದು ಕಟ್ ವರ್ಕ್ ಹಾಕಿರೋದ್ರಿಂದ ಸ್ವಲ್ಪ ಕೆಳಗಡೆ ಬಾರ್ಡರ್ ಕಟ್ಟಿಂಗಲ್ಲಿ ಹೊಟ್ಟೋಗುತ್ತೆ, ಅದು ಸ್ಟಿಚ್ ಮಾಡುವಾಗ ಹೋಗುತ್ತೆ. ಸ್ಲೀವ್ಸ್ ಕಟ್ ಮಾಡ್ಕೊಳ್ಬೇಕು. ಇದು ಸಪ್ರೇಟಾಗಿ ಓಪನ್ ಮಾಡಿಕೊಂಡು ಎರಡು ಪಾರ್ಟಾಗಿ ಡಿವೈಡ್ ಮಾಡ್ಕೊಳ್ಬೇಕು ಸ್ಲೀವ್ಸ್ನ. ಇಲ್ಲಿ ಕ್ಲಾತ್ ಚೆನ್ನಾಗಿಲ್ಲ, ಅದರಿಂದ ಇದು ಈ ಕ್ಲಾತ್ನ ತೆಗೆದುಬಿಡ್ತಾ ಇದ್ದೀನಿ. ಮೇಯ್ನ್ ಕ್ಲಾತ್ಗೂ ಸಹ ಪ್ಯಾಚ್ ಕೊಡಬೇಕು, ಶಾರ್ಟೇಜ್ ಆಗುತ್ತೆ. ಈಗ ಬ್ಯಾಕ್ ಪಾರ್ಟು ನೆಕ್ ಶೇಕ್ ಆಗದೆ ಇರಲಿ ಅಂತೇಳ್ಬಿಟ್ಟು ಒಂದು ನೀಡಲ್ಲಿ ಹಾಕ್ತಾಯಿದ್ದೀನಿ. ನೀಟಾಗಿ ಕರೆಕ್ಟಾಗಿ ನೆಕ್ಕು ಬಾಟಮ್ದು ಟಾಪ್ದು ಒಂದೇ ಸೈಡ್ ಇಟ್ಬಿಟ್ಟು ಒಂದೇ ಕಡೆ ಇಟ್ಬಿಟ್ಟು ನೀಡಲ್ ಕೊಡ್ತಾಯಿದ್ದೀನಿ. ಈಗ ನೋಡಿ, ಇಲ್ಲಿ ಸೆಂಟ್ರಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ಒಂದು ನ್ಯಾಚ್ ಕೊಡ್ತಾಯಿದ್ದೀನಿ. ಇಷ್ಟು ಬಾರ್ಡರ್ ಇಷ್ಟೂ ತಗೊಳ್ಳಲ್ಲ ಬ್ಯಾಕ್ಗೆ. ನಾನು ವರ್ಕ್ ಹಾಕುವಾಗಲೇ ಅರ್ಧ ಬಾರ್ಡರ್ಗೆ ಕೌಂಟ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಬಾರ್ಡರು ತುಂಬ ದೊಡ್ಡದಾಗಿದೆ, ಅದರಿಂದ ನಾನು ಅರ್ಧ ಬಾರ್ಡರ್ ತೊಗೊಂಡಿದ್ದೀನಿ. ಎಲ್ಲಿಂದ ಕಟ್ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಒಂದು ಮಾರ್ಕ್ ಹಾಕ್ತಾಯಿದ್ದೀನಿ ನೋಡಿ. ಇದಕ್ಕೆ ಆಪೋಸಿಟಾಗಿ ಹಾಗೆಯೇ ಫ್ರಂಟ್ಗೂ ಸಹ ಹಾಕ್ಕೊಳ್ಬೇಕು. ಫ್ರಂಟ್ ವರ್ಕು ಸಹ ಅಲ್ಲೇ ಮಾಡಿರೋದ್ರಿಂದ ಫ್ರಂಟು ಅಲ್ಲೇ ಇದಕ್ಕೆ ಬ್ಯಾಕ್ಗೆ ಆಪೋಸಿಟಾಗಿ ಬರುತ್ತೆ. ಸ್ವಲ್ಪ ಸುತ್ತಲೂ ಎಕ್ಸ್ಟ್ರಾ ಕ್ಲಾತ್ ಇಟ್ಕೊಂಡೇ ಕಟ್ ಮಾಡ್ಕೊಳ್ಬೇಕು. ಈ ಬ್ಯಾಕ್ ಪಾರ್ಟ್ ಹತ್ರ ಉಳಿದಂಥ ಕ್ಲಾತು ಸ್ಲೀವ್ಸ್ಗೆ ಪ್ಯಾಚ್ಗೆ ಇಟ್ಟಿದ್ದೀನಿ. ಇನ್ನು ಫ್ರಂಟು ಕಟ್ ಮಾಡ್ಕೊಳ್ಳೋಣ. ವರ್ಕ್ ಎಲ್ಲಿ ಬಂದಿದೆ ಅಂತೇಳ್ಬಿಟ್ಟು ನೋಡಿಕೊಂಡು ನೀಟಾಗಿ ನೆಕ್ಕು ಕರೆಕ್ಟಾಗಿ ಸೆಟ್ ಮಾಡಿ ಇಟ್ಕೊಂಡೆ ಕಟ್ ಮಾಡ್ಕೊಳ್ಬೇಕು. ಇನ್ನು ಬಾಟಮ್ ಸೈಡ್ಗೆ ವರ್ಕ್ ಇರಲ್ಲ, ಒಂದು ಸೈಡಿಗೆ ಮಾತ್ರ ವರ್ಕ್ ಇರುತ್ತೆ. ಫ್ರಂಟ್ಗೂ ಅಷ್ಟೇ ಅರ್ಧ ಇಂಚು ಕ್ಲಾತ್ ಸುತ್ತಲೂ ಎಕ್ಸ್ಟ್ರಾ ಬಿಟ್ಟೆ ನಾನು ಕಟ್ ಮಾಡ್ತಾಯಿದ್ದೀನಿ. ಹಾಗೆಯೇ ಕ್ರಾಸ್ ಬೆಲ್ಟ್ಗೂ ಸಹ ಸೈಡಲ್ಲಿ ಕ್ಲಾತ್ ಅಡ್ಜಸ್ಟ್ ಆಗುತ್ತಂತ ಚೆಕ್ ಮಾಡಿಬಿಟ್ಟು ಕ್ರಾಸ್ ಬೆಲ್ಟ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬ್ಲೌಸ್ ಪೀಸು ಕರೆಕ್ಟಾಗಿ ಸರಿ ಹೋಯಿತು. ಇನ್ನು ಸ್ಲೀವ್ಸ್ಗೆ ಪ್ಯಾಚ್ಗೆ ಉಳಿದಂಥ ಕ್ಲಾತಲ್ಲಿ ಅಡ್ಜಸ್ಟ್ ಮಾಡಬೇಕು.
ಇದು ಬ್ಲೌಸ್ ಪೀಸು ತುಂಬ ದೊಡ್ಡದಾಗಿ ಏನು ಬಂದಿರಲಿಲ್ಲ, ಚಿಕ್ಕದಾಗೆ ಬಂದಿತ್ತು. ಹಾಗಾಗಿನೇ ಪೂರ್ತಿಯಾಗಿ ಬ್ಲೌಸ್ ಪೀಸು ವರ್ಕ್ ಮಾಡೋದಕ್ಕೆ ಮಾರ್ಕ್ ಮಾಡಿಕೊಂಡೇ ನಾನು ವರ್ಕ್ ಮಾಡಿದ್ದೆ. ಎಲ್ಲಿಗೆ ಸ್ಲೀವ್ ಬೇಕು, ಎಲ್ಲಿಗೆ ಫ್ರಂಟು ಬ್ಯಾಕ್ ಎಲ್ಲಿ ಅಂತೇಳ್ಬಿಟ್ಟು ನೋಡಿಕೊಂಡೆ ವರ್ಕ್ ಮಾಡಿದ್ದೆ. ಈಗ ನೋಡಿ, ಫ್ರಂಟ್ ಕಟ್ಟಿಂಗ್ ಎಲ್ಲ ಆದಮೇಲೆ ಉಳಿದಂಥ ಕ್ಲಾತಲ್ಲಿ ಟ್ಯಾಗ್ ಕಟ್ಟೋದಕ್ಕೋಸ್ಕರ ನಾನು ಕ್ಲಾತು ತಗೊಳ್ತಾ ಇದ್ದೀನಿ. ಇನ್ನು ಸ್ಲೀವ್ಸ್ಗೆ ಪ್ಯಾಚ್ಗೆ ಸ್ವಲ್ಪ ಶಾರ್ಟೇಜ್ ಆಗುತ್ತೆ, ಬ್ಯಾಕಲ್ಲಿ ಉಳಿದಿದ್ದು ಸಹ ಇಟ್ಟಿದ್ದೀನಿ. ಇನ್ನು ಈ ಬ್ಲೌಸ್ ಕಟ್ಟಿಂಗು ಕಂಪ್ಲೀಟ್ ಆಯಿತು. ಪಿಂಕ್ ಕಲರ್ದು ಕಂಪ್ಲೀಟ್ ಆಯಿತು. ಇನ್ನು ಗ್ರೀನ್ ಕಲರ್ದು ಕಟ್ ಮಾಡಬೇಕು. ಎರಡು ಬ್ಲೌಸು ಕಟ್ ಮಾಡಿರೋದ್ರಿಂದ ಒಂದೇ ವಿಡಿಯೋದಲ್ಲಿ ಸ್ವಲ್ಪ ವಿಡಿಯೋ ಲೆಂತಿಯಾಗಿದೆ. ಕಲ್ತ್ಕೊಳ್ಳೋಕ್ಕೆ ಇಷ್ಟ ಇರೋರು ಸ್ವಲ್ಪ ಟೈಮ್ ಎಕ್ಸ್ಟ್ರಾ ಆದರೂ ಪರವಾಗಿಲ್ಲ ನೋಡ್ತಾರೆ, ಅದಕ್ಕೋಸ್ಕರನೇ ಈ ವಿಡಿಯೋ ಶೇರ್ ಮಾಡಿದ್ದೀನಿ. ಇನ್ನು ಗ್ರೀನ್ ಕಲರ್ ಬ್ಲೌಸನ್ನು ಕಟ್ ಮಾಡ್ತಾಯಿದ್ದೀನಿ ನೋಡಿ. ಸ್ಲೀವ್ಸ್ ಕಟ್ ಮಾಡ್ತಾಯಿದ್ದೀನಿ ಗ್ರೀನ್ ಕಲರ್ ಬ್ಲೌಸಲ್ಲೂ ಸಹ. ಫಸ್ಟು ಫ್ಲವರ್ ಹತ್ರ ಕರೆಕ್ಟಾಗಿ ನ್ಯಾಚ್ ಹಾಕ್ಬಿಟ್ಟು ಎಲ್ಲಿಗೆ ಬರುತ್ತೆ ಅಂತೇಳ್ಬಿಟ್ಟು ಸೆಟ್ ಮಾಡ್ತಾಯಿದ್ದೀನಿ. ಎರಡು ಬಾರ್ಡರ್ ಇತ್ತು ಸ್ಲೀವ್ಸ್ಗೆ, ಅದಕ್ಕೆ ಒಂದು ಬಾರ್ಡರಲ್ಲಿ ಒಂದು ಅರ್ಧ ಬಾರ್ಡರಿಂದ ನಾನು ಮೇಲಕ್ಕೆ ತಗೊಂಡಿದ್ದೀನಿ counting sleeves length. Sleeves first cut ಮಾಡ್ಕೊಂಬಿಟ್ರೆ ಉಳಿದಿರೋ ಕ್ಲಾತಲ್ಲಿ ಬ್ಯಾಕು ಫ್ರಂಟು ಕಟ್ ಮಾಡ್ಕೊಳ್ಬೋದು. ಇದು ಅಷ್ಟೇ ನಮ್ಗೆ ಎಲ್ಲಿಗೆ ಅಂತೇಳ್ಬಿಟ್ಟು ಎಲ್ಲಿಂದ ತಗೊಳ್ಬೇಕು ಅಂತೇಳ್ಬಿಟ್ಟು ಮಾರ್ಕ್ ಹಾಕ್ತಾಯಿದ್ದೀನಿ. ಬ್ಲೌಸ್ ಪೀಸಲ್ಲಿ ಸ್ವಲ್ಪ ಸೈಡಲ್ಲಿ ಕ್ಲಾತು ವೇಸ್ಟ್ ಆಗ್ತಾಯಿದೆ, ಚೆನ್ನಾಗಿಲ್ಲದೆ ಇರೋದ್ರಿಂದ. ಸ್ಲೀವ್ಸ್ ಕಟ್ ಮಾಡ್ಕೊಂಡಿದ್ದಾದಮೇಲೆ ಬ್ಯಾಕ್ ಪಾರ್ಟ್ ಕಟ್ ಮಾಡೋದಕ್ಕೋಸ್ಕರ ನೆಕ್ಕನ್ನು ಸೆಟ್ ಮಾಡ್ತಾಯಿದ್ದೀನಿ. ನೀಟಾಗಿ ಇದು ನೆಕ್ ಸೆಟ್ ಮಾಡಿಕೊಂಡೇ ಕಟ್ ಮಾಡ್ಕೊಳ್ಬೇಕು. ಅದು ನೆಕ್ ಶೇಕ್ ಆಗದೆ ಇರಲಿ ಅಂತೇಳ್ಬಿಟ್ಟು ಒಂದು ನೀಡಲನ್ನು ಹಾಕ್ಕೊಳ್ಬೇಕು. ನಾನು ಈ ಕಟಿಂಗ್ ವಿಡಿಯೋ ಶೇರ್ ಮಾಡೋ ಅಷ್ಟರಲ್ಲಿ ಅವ್ರಿಗೆ ನಾನು ಬ್ಲೌಸು ಸ್ಟಿಚ್ ಮಾಡಿ ಕೊಟ್ಬಿಟ್ಟಿದ್ದೆ. ವಿಡಿಯೋ ಶೇರ್ ಮಾಡೋದು ಲೇಟ್ ಆಯಿತು. ಸ್ವಲ್ಪ ಕೆಲಸ ಬ್ಯುಸಿ ಇರೋದ್ರಿಂದ ವೀಡಿಯೋಸ್ಗೆ ಎಡಿಟಿಂಗ್ ಮಾಡೋಷ್ಟು ಟೈಮ್ ಈಗ ಸಾಕಾಗ್ತಾಯಿಲ್ಲ. ಅದರಿಂದ ಅವ್ರಿಗೆ ಅರ್ಜೆಂಟ್ ಇತ್ತು ಬ್ಲೌಸಸ್ಸು, ಹಾಗಾಗಿನೇ ನಾನು ಸ್ಟಿಚ್ ಮಾಡಿ ಕೊಟ್ಬಿಟ್ಟಿದ್ದೆ. ಬ್ಯಾಕಿಗೂ ಅಷ್ಟೇ ಕಾಪರ್ ಕಲರ್ ಬಾರ್ಡರು ಸ್ವಲ್ಪ ಕಟ್ ಮಾಡ್ತೀನಿ ಕೆಳಗಡೆ. ಸ್ಲೀವ್ಸ್ಗೆ ಎಷ್ಟು ಕಟ್ ಮಾಡ್ತೀನೋ ಅದೇ ರೀತಿಯೇ ಇದನ್ನು ಸಹ ನಾನು ಕಡಿಮೆ ತಗೊಂಡಿದ್ದೀನಿ ಬಾರ್ಡರನ್ನು.
ಬ್ಯಾಕ್ ಕಟ್ಟಿಂಗು ಕಂಪ್ಲೀಟ್ ಆಯಿತು. ಹಾಗೆಯೇ ಬ್ಯಾಕ್ಗೆ ಆಪೋಸಿಟಾಗಿ ಫ್ರಂಟ್ಗೆ ವರ್ಕ್ ಮಾಡಿದ್ದೀನಿ. ನೀಟಾಗಿ ಫ್ರಂಟ್ನ ನೆಕ್ ಕರೆಕ್ಟಾಗಿ ಸೆಟ್ ಮಾಡಿ ಇಟ್ಬಿಟ್ಟು ಫ್ರಂಟು ಸಹ ಕಟ್ ಮಾಡ್ಕೊಳ್ಬೇಕು. ಕ್ಲಾತು ನೀಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಬೇಕು ನಾವು ವರ್ಕ್ ಮಾಡಿದಾಗ. ವರ್ಕ್ ಮಾಡುವಾಗಲೇ ನಾನು ಅಳತೆ ಮಾಡಿಬಿಟ್ಟೆ ವರ್ಕ್ಗೆ ಮಾರ್ಕ್ ಹಾಕ್ಕೊಂಡಿರ್ತೀನಿ. ಆದರೂ ಸಹ ಒಂದು ಸಲ ಲೈನಿಂಗ್ ಕಟ್ ಮಾಡುವಾಗಲೂ ಸಹ ನೋಡ್ಕೊಳ್ಬೇಕು. ನೋಡಿ, ಫ್ರಂಟ್ ಕಟ್ಟಿಂಗು ಸಹ ಕಂಪ್ಲೀಟ್ ಆಯಿತು. ಇಲ್ಲಿ ಫ್ರಂಟು ಡಿವೈಡ್ ಮಾಡ್ಕೊಳ್ಳೋಣ ಸಪ್ರೇಟಾಗಿ. ಇನ್ನು ಫ್ರಂಟ್ ಪಾರ್ಟು ಕಟ್ಟಿಂಗ್ ಕಂಪ್ಲೀಟ್ ಆದಮೇಲೆ ಕ್ರಾಸ್ ಬೆಲ್ಟ್ಗೆ ಸೈಡಲ್ಲಿ ಒಂದು ಸೈಡಲ್ಲಿ ತಗೊಳ್ತಾ ಇದ್ದೀನಿ. ಈ ಬ್ಲೌಸ್ ಪೀಸಲ್ಲಿ ಸ್ವಲ್ಪ ಕ್ಲಾತ್ ಉಳಿದಿದೆ, ಸ್ಲೀವ್ಸ್ಗೂ ಪ್ಯಾಚ್ ಕೊಡಬೇಕು, ಅದರಿಂದನೇ ಕ್ಲಾತ್ ಸ್ವಲ್ಪ ಉಳಿಸ್ಕೊಂಡಿದ್ದೀನಿ. ಈ ಬ್ಲೌಸ್ ಪೀಸಲ್ಲೂ ಸಹ ಟ್ಯಾಗ್ ಕಟ್ ಮಾಡೋದಕ್ಕೋಸ್ಕರ ಕ್ರಾಸ್ ಪೀಸಾಗಿ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಬ್ಲೌಸ್ ಪೀಸ್ ಕ್ಲಾತಲ್ಲೇ ಕೊಡಿ ಥ್ರೆಡ್ ಅಂತ ಕೇಳ್ತಾರೆ ತುಂಬ ಜನ, ಹಾಗಾಗಿನೇ ನಾನು ಕ್ರಾಸ್ ಪೀಸು ಕಟ್ ಮಾಡಿಬಿಟ್ಟು ಇದರಲ್ಲೇ ದಾರ ಮಾಡ್ತೀನಿ. ಕೆಲವ್ರಿಗೆ ಶಾರ್ಟೇಜ್ ಆಗುತ್ತೆ ಬ್ಲೌಸ್ ಪೀಸು, ಅವರಿಗೆ ರೆಡಿಮೇಡ್ ದಾರನೇ ಕೊಡಬೇಕಾಗಿರುತ್ತೆ. ರೆಡಿಮೇಡ್ ದಾರಕ್ಕಿಂತ ಬ್ಲೌಸ್ ಪೀಸಲ್ಲಿ ಮಾಡೋ ದಾರನೇ ಇಷ್ಟಪಡ್ತಾರೆ ಕಸ್ಟಮರು. ನೋಡಿ, ಎರಡು ಬ್ಲೌಸ್ ಕಟ್ಟಿಂಗು ಕಂಪ್ಲೀಟ್ ಆಯಿತು. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅಭಿಪ್ರಾಯನೂ ಕಮೆಂಟ್ಸ್ ಮೂಲಕ ತಿಳಿಸಿ. ಇದೇ ರೀತಿ ಟೈಲರಿಂಗ್ ರಿಲೇಟೆಡ್ ವೀಡಿಯೋಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ಗ್ರೀನ್ ಕಲರ್ ಪೀಸ್ಗೆ ಉಕ್ಸ್ ಪಟ್ಟಿನೂ ಸಹ ಹಾಗೆ ಕಟ್ ಮಾಡಿ ಇಟ್ಟಿದ್ದೀನಿ. ಇನ್ನು ಬ್ಲೌಸು ಸ್ಟಿಚಿಂಗ್ ವೀಡಿಯೋಸ್ ಬೇಕು ಅಂದರೂ ಸಹ ಕಮೆಂಟ್ ಮಾಡಿ, ನಾನು ಸ್ಟಿಚಿಂಗ್ ವೀಡಿಯೋಸ್ ಸಹ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thanks for watching. Bye friends. Jai Shriram.